Hello everyone, welcome back to another video. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ವಾರ್ಡ್ರೂಬ್ನ ಕ್ಲೀನ್ ಮಾಡ್ತಾಯಿದ್ದೀನಿ. ಅಂದರೆ ಓಪನ್ ಶೆಲ್ಫು, ವಾರ್ಡ್ರೂಬ್ ಇಲ್ಲ ನಮ್ಮ ಮನೇಲಿ. ಹಾಗಾಗಿ ಇದನ್ನೇ ನಾನು ಯಾವ ರೀತಿ ನೀಟಾಗಿ ಇಟ್ಕೊಳ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಸ್ವಲ್ಪ ಮೆಸ್ಸಿ ಅನ್ನಿಸ್ತಾ ಇತ್ತು, ಹಾಗಾಗಿ ಇವತ್ತು ಕ್ಲೀನ್ ಮಾಡೋಣ ಅಂತ ಹೇಳಿ ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆ ನಿಮಗೂ ಕೂಡ ಹೆಲ್ಪ್ ಆಗ್ಬೋದು ಅಂತ ಹೇಳಿ ನಿಮಗೂ ಕೂಡ ವಿಡಿಯೋನ ಶೇರ್ ಮಾಡ್ತೀನಿ. ಹಾಗೆ ಸಿಂಪಲ್ ಟಿಪ್ಸೊಂದಿಗೆ ಯಾವ ರೀತಿ ನಾವು ಓಪನ್ ಶೆಲ್ಫ್ನ ಆರ್ಗನೈಸ್ ಮಾಡ್ಕೋಬೋದು ಅಂತ ಕೂಡ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಶೆಲ್ಫಲ್ಲಿರೋ ಬಟ್ಟೆಗಳನ್ನೆಲ್ಲ ತೆಗಿತಾ ಇದ್ದೀನಿ ಇವಾಗ ಒಂದೊಂದಾಗಿಯೇ. ಹಾಗೆ ಶೆಲ್ಫಲ್ಲಿರೋ ಬಟ್ಟೆಗಳನ್ನೆಲ್ಲ ತೆಗ್ದಾದಮೇಲೆ ಅದ್ರ ಕೆಳಗಡೆ ನಾನು ಪೇಪರ್ ಹಾಕಿ ಇಟ್ಟಿದ್ದೆ. ಆ ಪೇಪರ್ನು ಕೂಡ ಇವಾಗ ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನ್ಯೂಸ್ ಪೇಪರ್ನ ಹಾಕಿ ಇಟ್ಕೊಂಡಿದ್ದೆ ನಾನು ಫಸ್ಟು, ಹಾಗಾಗಿ ಆ ಪೇಪರ್ನು ಕೂಡ ತೆಗಿತಾ ಇದ್ದೀನಿ ಇವಾಗ. ಆ ಪೇಪರ್ ಇಲ್ಲದೇ ನಾವು ಯಾವ ರೀತಿ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಬಟ್ಟೆಗಳನ್ನ ಇಟ್ಕೋಬೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ನನ್ನ ಹ್ಯಾಂಡ್ ಬ್ಯಾಗ್ ಕಲೆಕ್ಷನ್, ಇನ್ನು ಮೇಕಪ್ ಪ್ರಾಡಕ್ಟ್ಸು ಎಲ್ಲ ಈ ರೀತಿ ಬಾಸ್ಕೆಟಲ್ಲಿ ಹಾಕಿ ಇಟ್ಕೊಂಡಿದ್ದೆ. ಅವನು ಕೂಡ ಈಗ ಎತ್ತಿಡ್ತಾ ಇದ್ದೀನಿ ಬೆಡ್ ಮೇಲೆ ಒಂದೊಂದನ್ನೇ ಹಾಕಿ. ಹಾಗೆ ವಾರ್ಡ್ರೋಬ್ಸ್ ಇಲ್ಲ ಅಂದರೆ ಒಂಥರ ಕಾಣಿಸ್ತಾ ಇರುತ್ತೆ, ನೀವು ನೋಡ್ತಾ ಇರ್ಬೋದು. ಇವಾಗೆಲ್ಲ ಮನೆಗಳಿಗೆ ವಾರ್ಡ್ರೋಬ್ಸ್ ಎಲ್ಲ ಹಾಕಿಸ್ತಾರೆ, ಬಟ್ ನಮ್ಮ ಮನೆಗೆ ವಾರ್ಡ್ರೋಬ್ಸ್ ಇರಲಿಲ್ಲ. ಹಾಗಾಗಿ ಇದೇ ರೀತಿ ಓಪನ್ ಶೆಲ್ಫ್ ಇತ್ತಲ್ವ, ಸಿಂಪಲಾಗಿ ಹಾಗೆ ಅಷ್ಟೇ ನೀಟಾಗಿ ಕಾಣೋ ಥರ ನಾವು ಈ ಆರ್ಗನೈಸ್ ಮಾಡ್ಕೋಬೋದು. ತುಂಬಾ ಈಸಿಯಾಗಿ ಕೂಡ ನಾವು ಮಾಡ್ಕೋಬೋದು. ಬಟ್ಟೆನ ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೊಂಡ್ರೆ ಆಯಿತು, ಅದೇ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಹಾಗೆ ಈ ಕಡೆ ಶೆಲ್ಫಲ್ಲಿರೋ ಬಾಸ್ಕೆಟ್ನೆಲ್ಲ ತೆಗೆದು ಬೆಡ್ ಮೇಲೆ ಇಟ್ಟಿದ್ದಾಯಿತು. ಇವಾಗ ಸ್ವಲ್ಪ ಮಿರರು ಹಾಗೆ ಪೇಪರ್ಸ್ ಎಲ್ಲ ಇದ್ವು, ಅವನ್ನೆಲ್ಲ ತೆಗೆದು ಬೆಡ್ ಮೇಲೆ ಇಟ್ಟಾದಮೇಲೆ ಅಲ್ಲೇ ಹಾಕಿರೋ ಪೇಪರ್ನು ಕೂಡ ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. ನಾನು ನಮ್ಮ ಮನೇಲಿ ಮೋಸ್ಟ್ ಆಫ್ the time ಯಾವಾಗಲೂ ಡೋರ್ ಹಾಕೇ ಇರ್ತೀನಿ. ಆದರೂ ಕೂಡ ಅಷ್ಟೊಂದು ಧೂಳು ಎಲ್ಲಿಂದ ಬರುತ್ತೋ ಗೊತ್ತಿಲ್ಲ. ಇಲ್ಲಂತೂ ತುಂಬಾ ಧೂಳು ಅಕ್ಯುಮುಲೇಟ್ ಆಗಿಬಿಟ್ಟಿತ್ತು ಬಟ್ಟೆ ಹಿಂದ್ಗಡೆ, ಹಾಗೆ ಆ ಕಡೆ ಬಾಸ್ಕೆಟ್ ಹಿಂದ್ಗಡೆ ಎಲ್ಲ. 2-3 ಮಂತ್ಸಿಗೆ ಒಂದ್ಸಲ ನಾನು ಈ ರೀತಿ ಕ್ಲೀನ್ ಮಾಡ್ಕೊಳ್ತಾನೆ ಇರ್ತೀನಿ. ಆದರೂ ಕೂಡ ಅಷ್ಟೊಂದು ಧೂಳು ಯಾವ ರೀತಿ ಅಕ್ಯುಮುಲೇಟ್ ಆಗಿರುತ್ತೆ ಅಂತಲೇ ನನಗೆ ಗೊತ್ತಾಗೋದಿಲ್ಲ. ಹಾಗೆ ಬಾಸ್ಕೆಟ್ಟು ಇನ್ನು ಮಿಕ್ಕಿರೋ ಬಟ್ಟೆಗಳನ್ನು ಕೂಡ ಅದೇ ರೀತಿ ತೆಗೆದು ಬೆಡ್ ಮೇಲೆ ಇಡ್ತಾ ಇದ್ದೀನಿ. ತುಂಬಾ ಬಟ್ಟೆ ಇತ್ತು, ಹಾಗೆ ಅದು ಕೂಡ ಎಲ್ಲ ಮೆಸ್ಸಿ ಆಗಿತ್ತು. ಯಾಕಂದರೆ ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬನ ಮಾಡಿದ್ನಲ್ವ, ಅದರ ಸ್ಯಾರಿ ಹಾಗೆ ಅಲ್ಲಿ ಶಾಲ್ ಹಾಕಿದ್ನಲ್ಲ ಅದನ್ನು ಕೂಡ ಇಲ್ಲೇ ಇಟ್ಬಿಟ್ಟಿದ್ದೆ ನಾನು. ಹಾಗೆ ಸ್ವಲ್ಪ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇನ್ನು ಶ್ರಾವಣ ಬಂತು ಅಂತಂದರೆ ರೆಗ್ಯುಲರಾಗಿ ಸ್ಯಾರಿ ಉಟ್ಕೊಂಡೇ ಉಟ್ಕೊಳ್ತೀನಿ ನಾನು. ಹಾಗಾಗಿ ಆ ಸ್ಯಾರೀಸ್ನೆಲ್ಲ ಫೋಲ್ಡ್ ಮಾಡಿ ಇಲ್ಲಿ ಕೆಳಗಡೆ ಶೆಲ್ಫಲ್ಲಿ ಹಾಗೆ ಇಟ್ಟಿದ್ದೆ. ಹಾಗೆ ಈ ಕಡೆ ಯೂಸ್ ಮಾಡದೇ ಇರೋ ಬಟ್ಟೆಗಳು, ಹಾಗೆ ರೇಯರಾಗಿ ಯೂಸ್ ಮಾಡೋ ಬಟ್ಟೆಗಳನ್ನು ಕೂಡ ಹಾಗಾಗೆ ಇಟ್ಬಿಟ್ಟಿದ್ದೆ ನಾನು. ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇವತ್ತು ಎಲ್ಲ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಶೆಲ್ಫಲ್ಲಿ ಇರೋದನ್ನು ತೆಗ್ದಾದ್ಮೇಲೆ ಈಗ ಮೇಲ್ಗಡೆ ಇರೋ ಶೆಲ್ಫಲ್ಲೂ ಕೂಡ ತಕ್ಕೊಳ್ತಾ ಇದ್ದೀನಿ. ಅದು ನಿಮಗೆ ಕಾಣಿಸ್ತಿಲ್ಲ, ಇನ್ನೊಂದು ಶೆಲ್ಫ್ ಇದೆ ಮೇಲ್ಗಡೆ, ಅಲ್ಲಿರೋ ಸಾಮಾನು ಕೂಡ ತಕ್ಕೊಳ್ತಾ ಇದ್ದೆ. ಅಂದರೆ ಅಲ್ಲಿ ಸ್ವಲ್ಪ ಬುಕ್ಸ್ ಇಟ್ಟಿದ್ದೆ, ಹಾಗೆ ಹಸ್ಬೆಂಡ್ ಯೂಸ್ ಮಾಡದೇ ಇರೋ ಬಟ್ಟೆಗಳನ್ನು ಕೂಡ ಮೇಲ್ಗಡೆ ಇಟ್ಟಿದ್ದೆ ನಾನು. ಈಗ ಬಟ್ಟೆಗಳನ್ನೆಲ್ಲ ತೆಗ್ದಾದ್ಮೇಲೆ ಒಂದು ಪೊರ್ಕೆಯಿಂದ ಈ ರೀತಿ ನೀಟಾಗಿ ಕಸನ ಹೊಡ್ಕೊಳ್ತಾ ಇದ್ದೀನಿ. ಅಂದರೆ ಏನಾದರೂ ಜಾಡು ಏನಾದರೂ ಇದ್ದರೆ ಎಲ್ಲ ನೀಟಾಗಿ ಬರುತ್ತೆ ಅಂತ ಹೇಳಿ ಒಂದು ಸಾರಿ ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದು ಬೆಟರ್ ಅಂತ ಅನಿಸುತ್ತೆ. ಹಾಗಾಗಿ ಎಲ್ಲ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಂಡಾದಮೇಲೆ ಈ ರೀತಿ ಬಟ್ಟೆಗೆ ಹಾಕೋದು ಚಿಕ್ಕ ಚಿಕ್ಕ ಟ್ಯಾಬ್ಲೆಟ್ ಬರುತ್ತೆ ನೋಡಿ, ಆಲ್ಮೋಸ್ಟ್ ನಿಮಗೆ ಗೊತ್ತಿರ್ಬೋದು ಅಂತ ಅನಿಸುತ್ತೆ. ನಾನು ಆ ಟ್ಯಾಬ್ಲೆಟ್ನ ಹಾಫ್ ಹಾಫ್ ಕಟ್ ಮಾಡಿ ಆ ಕಡೆ ಸೈಡ್ ಮೂಲೆಗೊಂದು ಹಾಗೆ ಈ ಕಡೆ ಸೈಡ್ ಮೂಲೆಗೊಂದು ಎಲ್ಲ ಶೆಲ್ಫಲ್ಲಿ ಕೂಡ ಆ ರೀತಿ ಇಡ್ತಾ ಇದ್ದೀನಿ. ಯಾಕಂದರೆ ಇದು ಇಡೋದ್ರಿಂದ ಇದ್ರ ಸ್ಮೆಲ್ಲಿಗೆ ಜಿರಳೆ ಆಗಿರ್ಬೋದು, ಹಾಗೆ ಇರುವೆ ಆಗಿರ್ಬೋದು, ಯಾವುದು ಕೂಡ ಬರೋದಿಲ್ಲ. ಹಾಗೆ ಬಟ್ಟೆ ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿರುತ್ತೆ, ಬಟ್ಟೆ ಏನು ಹಾಳಾಗೋದಿಲ್ಲ ಅಂತ ಹೇಳಿ ಈ ರೀತಿ ಟ್ಯಾಬ್ಲೆಟ್ನ ಹಾಕಿಡ್ತೀನಿ ನಾನು. ಎವ್ರಿ ಟೈಮ್ ಕ್ಲೀನ್ ಮಾಡಿದಾಗಲೂ ಅಷ್ಟೇ ಈ ರೀತಿ ಟ್ಯಾಬ್ಲೆಟ್ನ ತೊಗೊಂಬಂದು ಇಟ್ಕೊಂಡಿರ್ತೀನಿ ಮನೆಯಲ್ಲಿ, ಬೇಕಾದಾಗ ಯೂಸ್ ಮಾಡ್ಕೊಳ್ಳೋದಕ್ಕೆ ಇರುತ್ತೆ ಅಂತ ಹೇಳಿ. ಈ ರೀತಿ ಏನಾದರೂ ಕ್ಲೀನ್ ಮಾಡಬೇಕಾದ್ರೆ, ಹಾಗೆ ಗಾಡ್ರೇಜ್ ಎಲ್ಲ ಕ್ಲೀನ್ ಮಾಡಬೇಕಾದ್ರೆ ನಾನು ಈ ಟ್ಯಾಬ್ಲೆಟ್ ಹಾಕಿನೇ ನಾನು ಇಡ್ತೀನಿ ಬಟ್ಟೆನ. ಆವಾಗಲೇ ಹೇಳ್ದಾಗೆ ಯಾವುದೇ ರೀತಿ ಹುಳಗಳು ಬರೋದಿಲ್ಲ ಅಂತ ಹೇಳಿ ಸೇಫ್ಟಿ ಪರ್ಪಸ್ಸಿಗೆ ಅಂತ ಹೇಳಿ ಈ ಟ್ಯಾಬ್ಲೆಟ್ನು ಕೂಡ ನಾವು ಯೂಸ್ ಮಾಡ್ಕೋಬೋದು. ಹಾಗೆ ಮೇಕಪ್ ಪ್ರಾಡಕ್ಟ್ಸ್ನೆಲ್ಲ ಬಾಸ್ಕೆಟಲ್ಲಿ ಹಾಕಿಟ್ಕೊಂಡಿದ್ನಲ್ವ, ಅವನು ಕೂಡ ಎಲ್ಲಿಡಬೇಕು ಅಂತ ನೋಡ್ತಾ ಇದ್ದೆ. ಮೇಲ್ಗಡೆ ಇಡೋದಾ ಅಥವಾ ಕೆಳಗಡೆ ಇಡೋದಾ ಅಂತ ಹೇಳಿ, ಕೆಳಗಡೆ ಇಟ್ಟರೆ ಆಯಿತು ಅಂತ ಹೇಳಿ ಕೆಳಗಡೆನೇ ಇಡ್ತಾ ಇದ್ದೀನಿ. ನಾನು ಇದನ್ನು ವಿಶಾಲ್ ಮಾರ್ಟಲ್ಲಿ ತೊಗೊಂಡಿದ್ದು. ಈ ರೀತಿ ಸ್ಟಿಕ್ಕರ್ ಪಾಕೆಟ್ಸು ಅಥವಾ ಏನಾದರೂ ಹೇರ್ ಆಯಿಲು ಅವನ್ನೆಲ್ಲ ಇಟ್ಕೊಳ್ಳೋದಕ್ಕೆ ಬರುತ್ತೆ ಅಂತ ಹೇಳಿ ಸೆಟಪ್ 3 ಬಂದಿತ್ತು. ಇದು ತುಂಬಾ ಚೆನ್ನಾಗಿದೆ ಕ್ವಾಲಿಟಿ, ಅಲ್ಲಿ ತಗೊಂಡಿದ್ದೆ. ಅದನ್ನು ಈ ರೀತಿ ಪರ್ಪಸ್ಗೆ ಯೂಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಇನ್ನು ನನ್ನ ಹ್ಯಾಂಡ್ ಬ್ಯಾಗ್ಸ್ನು ಕೂಡ ಅದರ ಸೈಡಲ್ಲೇ ಎತ್ತಿಡ್ತಾ ಇದ್ದೀನಿ. ಹಾಗೆ ಇಲ್ಲಿಟ್ಟಿದ್ದೀನಲ್ವ, ಇದನ್ನು ಕೂಡ ಚೇಂಜ್ ಮಾಡಬೇಕು ಅಂತ ನೋಡ್ತಾ ಇದ್ದೆ. ಹಾಗೆ ಫಸ್ಟ್ ಯಾವ ರೀತಿ ಇಟ್ಟಿದ್ನೋ ಅದೇ ರೀತಿ ಇಟ್ಟಿದ್ದೀನಿ. ನಾನು ಅದನ್ನು ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ, ಬಟ್ ಲಾಸ್ಟಲ್ಲಿ ತೋರಿಸ್ತೀನಲ್ವ, ಆವಾಗ ಗೊತ್ತಾಗುತ್ತೆ ನಿಮಗೆ.
ನಾನು ಮತ್ತೆ ಈ ಬ್ಯಾಗ್ಸು ಹಾಗೆ ಈ ಬಾಸ್ಕೆಟ್ಸ್ನೆಲ್ಲ ನಾನು ಯಾವ ಶೆಲ್ಫಲ್ಲಿ ಇಟ್ಟಿದ್ದೆ ಅಂತ ಹೇಳಿ. ಇನ್ನು ಇಲ್ಲಿ ಕೆಳಗಡೆ ಕಾಣಿಸ್ತಾ ಇದೆ ನೋಡಿ, ಅಲ್ಲಿ ಒಂದು ವೇಲ್ನ ಹಾಕಿದ್ದೀನಿ. ಅಂದರೆ ನಾನು ಯೂಸ್ ಮಾಡದೇ ಇರೋ ವೇಲ್ ಅದು, ಹಾಗಾಗಿ ಆ ವೇಲ್ನ ಅಲ್ಲಿ ಕೆಳಗಡೆ ಶೆಲ್ಫಲ್ಲಿ ಹಾಕಿದ್ದೀನಿ. ಅಲ್ಲಿ ಯಾಕೆ ಹಾಕಿದ್ದೀನಿ ವೇಲು ಅಂತಂದರೆ, ನಾನು ಕಸ ಗುಡಿಸ್ತಾ ಇರ್ತೀನಲ್ವ, ಆ ಕಸ ಎಲ್ಲ ಮತ್ತೆ ಬಟ್ಟೆಗಳಿಗೆ ಹೋಗಿ ತಾಕುತ್ತೆ ಅಂತ ಹೇಳಿ, ಮತ್ತು ಹಿಂದ್ಗಡೆ ಎಲ್ಲ ಆ ಕಸ ಎಲ್ಲ ಅಕ್ಯುಮುಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ನಾನು ಈ ರೀತಿ ಪ್ಲ್ಯಾನ್ ಮಾಡಿ ಒಂದು ವೇಸ್ಟ್ ಆಗಿರೋ ವೇಲ್ನ ಕೆಳಗಡೆ ಹಾಸ್ಕೊಂಡಿದ್ದೀನಿ. ಕೆಳಗಡೆ ಶೆಲ್ಫಲ್ಲಿ ಅಷ್ಟೇ ನಾನು ಈ ರೀತಿ ಮಾಡ್ಕೊಂಡಿರೋದು. ಇನ್ನು ಮೇಲ್ಗಡೆ ಶೆಲ್ಫಲ್ಲಿ ಯಾವುದಕ್ಕೂ ನಾನು ಯಾವುದೇ ರೀತಿ ಬಟ್ಟೆನ ಹಾಕ್ಕೊಂಡಿಲ್ಲ. ಕೆಳಗಡೆ ಈ ಕಡೆ ನಾನು ಬಟ್ಟೆ ಇಡ್ತೀನಲ್ವ, ಅದ್ರ ಕೆಳಗಡೆ ಕೂಡ ಆ ಶೆಲ್ಫಲ್ಲಿ ಕೂಡ ಕೆಳಗಡೆ ಒಂದು ವೇಲ್ನ ಹಾಕ್ಕೊಂಡಿದ್ದೀನಿ. ಅಂದರೆ ನಾನು ಯೂಸ್ ಮಾಡದೇ ಇರೋ ವೇಲ್ನ ಹಾಕ್ಕೊಂಡು ಅಲ್ಲೆಲ್ಲ ಪಿಲ್ಲೋಸು ಹಾಗೆ ಬೆಡ್ಶೀಟ್ನ ಎತ್ತಿಟ್ಟಿದ್ದೀನಿ. ಅದನ್ನು ಮೊನ್ನೆಯೂ ನಾನು ನೀಟಾಗಿ ಕ್ಲೀನ್ ಮಾಡಿದ್ದೆ, ಹಾಗಾಗಿ ಆ ಬೆಡ್ಶೀಟ್ಸು ಪಿಲ್ಲೋನ ಯಾವುದನ್ನು ಕೂಡ ತೆಗ್ದಿಲ್ಲ. ಹಾಗೆ ಮೇಲ್ಗಡೆ ಎಲ್ಲ ಬಟ್ಟೆನ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಒಂದಷ್ಟು ಬಟ್ಟೆ ಫೋಲ್ಡ್ ಆಗಿರೋದು ಹಾಗೆ ಇತ್ತು, ಒಂದಿಷ್ಟು ಎಲ್ಲ ಹಾಳಾಗಿಬಿಟ್ಟಿತ್ತು. ಹಾಗಾಗಿ ಹಾಳಾಗಿರೋ ಬಟ್ಟೆನೆಲ್ಲ ನೀಟಾಗಿ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಹಾಗೆ ಇನ್ನು ಸ್ಯಾರಿನೂ ಕೂಡ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಒಂದಷ್ಟು ಸ್ಯಾರಿ ನೀಟಾಗಿ ಹಾಗೆ ಇತ್ತು, ಇನ್ನೊಂದಷ್ಟು ಸ್ಯಾರಿ ನಾನು ಆವಾಗಲೇ ಹೇಳಿದ್ನಲ್ವ, ಈ ಶ್ರಾವಣ ಮಾಸದಲ್ಲಿ ಸ್ಯಾರಿನ ಉಟ್ಕೊಳ್ತೀನಿ ಶುಕ್ರವಾರ, ಹಾಗೆ ಪೂಜೆ ಮಾಡ್ತಿರ್ಬೇಕಾದ್ರೆ ಅಂತ ಹೇಳಿ ಆ ಸ್ಯಾರಿ ಎಲ್ಲ ತೊಳೆದು ಇಲ್ಲೇ ನಾನು ಫೋಲ್ಡ್ ಮಾಡಿ ಇಟ್ಟಿರ್ತೀನಿ. ಡೈಲಿ ಯೂಸ್ ಸ್ಯಾರೀಸು ಒಂದಷ್ಟು ನೀಟಾಗಿ ಹಾಗೆ ಫೋಲ್ಡ್ ನಾನು ಹೇಗೆ ಮಾಡಿಟ್ಟಿದ್ನೋ ಹಾಗೆ ಇತ್ತು. ಹಾಗೆ ಇನ್ನೊಂದಷ್ಟು ಸ್ಯಾರೀಸು ಎಲ್ಲ ಫೋಲ್ಡ್ ಹಾಳಾಗಿತ್ತು, ಅವನ್ನೆಲ್ಲ ನೀಟಾಗಿ ಮಡಚಿ ಮತ್ತೆ ಅದರ ಜಾಗದಲ್ಲಿ ಹಾಗೆ ಇಡ್ತಾ ಇದ್ದೀನಿ. ಇನ್ನು ನಾನು ಹೊರ್ಗಡೆ ಹೋದರೆ, ಅಂದರೆ ಊರಿಗೆಲ್ಲ ಹೋದರೆ ಹಾಕ್ಕೊಂಡು ಹೋಗೋ ಡ್ರೆಸ್ಸಸ್ಸು ಹಾಗೆ ಜೀನ್ಸ್ ಪ್ಯಾಂಟ್ ಎಲ್ಲ ಕೂಡ ಇಲ್ಲೇ ಇಟ್ಬಿಟ್ಟಿದ್ದೆ ನಾನು. ಮೊನ್ನೆ ರೀಸೆಂಟಾಗಿ ಮೈಸೂರು ಟ್ರಿಪ್ಪೆಲ್ಲ ಹೋಗಿ ಬಂದ್ವಲ್ವ, ಆ ಬಟ್ಟೆ ಎಲ್ಲ ತೊಳೆದು ನಾನು ಇಲ್ಲೇ ಫೋಲ್ಡ್ ಮಾಡಿ ಎತ್ತಿಟ್ಬಿಟ್ಟಿದ್ದೆ. ಈಗ ಅವನು ಕೂಡ ಸಪ್ರೇಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಏನಿದ್ರು ರೆಗ್ಯುಲರ್ ಯೂಸಸ್ ಡ್ರೆಸ್ಸಸ್ನ ಇಡೋಣ, ಹಾಗೆ ಸ್ಯಾರೀಸು ರೆಗ್ಯುಲರ್ ಯೂಸ್ ನಾನು ಏನು ಯೂಸ್ ಮಾಡ್ತೀನಲ್ವ, ಕುರ್ತಾಸು ಹಾಗೆ ಟೀ ಶರ್ಟ್ಸು, ಇನ್ನು ನೈಟ್ ಡ್ರೆಸ್ಸಸ್ ಎಲ್ಲ ಇಲ್ಲಿ ಫೋಲ್ಡ್ ಮಾಡಿಡೋಣ ಅಂತ ಹೇಳಿ ಹೊಸ ಡ್ರೆಸ್ನೆಲ್ಲ ತೆಗಿತಾ ಇದ್ದೀನಿ. ಹಾಗೆ ಒಂದಷ್ಟು ಯೂಸ್ ಮಾಡದೇ ಇರೋ ಡ್ರೆಸ್ ಕೂಡ ಇತ್ತು, ಅವನು ಕೂಡ ಎತ್ತಿಡ್ತಾ ಇದ್ದೀನಿ. ಸಪ್ರೇಟಾಗಿ ಎತ್ತಿಟ್ರೆ ಆಯಿತು ಅಂತ ಹೇಳಿ, ಅಂದರೆ ಗಾಡ್ರೇಜಲ್ಲಿ ಎತ್ತಿಟ್ರೆ ಆಯಿತು ಅಂತ ಹೇಳಿ ಅವನ್ನೆಲ್ಲ ಕೂಡ ಸಪ್ರೇಟ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಇನ್ನು ನಾನು ಹೊರಗಡೆ ಹಾಕ್ಕೊಂಡು ಹೋಗ್ತೀನಲ್ವ, ಅಂದರೆ ಇಲ್ಲೇ ಲೋಕಲಲ್ಲಿ ಹೊರಗಡೆ ಹಾಕ್ಕೊಂಡು ಹೋಗ್ತೀನಲ್ವ, ಆ ಡ್ರೆಸ್ಸಸ್ನೆಲ್ಲ ತೆಗೆದು ಒಂದು ಕಡೆ ಜೋಡಿಸ್ತಾ ಇದ್ದೆ. ಹಾಗೆ ನಾವು ಮನೇನ ಎಷ್ಟು ನೀಟಾಗಿ ಮೇಂಟೈನ್ ಮಾಡೋಕ್ಕಾಗುತ್ತೋ ಅಷ್ಟು ನೀಟಾಗಿ ಮೇಂಟೈನ್ ಮಾಡಬೇಕು. ಸಾಧ್ಯವಾದಷ್ಟು ನಮ್ಮ ಕೈಲಿ ಸಾಧ್ಯ ಎಷ್ಟಾಗುತ್ತೋ ಅಷ್ಟು ಮನೇನ ನೀಟಾಗಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು. ಹಾಗಂಗೆ ಬಿಟ್ಬಿಟ್ರೆ ಮನೆಯೆಲ್ಲ ಹಾಗಾಗೆ ಇರುತ್ತೆ ಅಲ್ವಾ. ನೀವು ಸ್ಟಾರ್ಟಿಂಗಲ್ಲಿ ನೋಡಿದ್ರಲ್ವ ನನ್ನ ಬೀರು ಎಷ್ಟು ಗಲೀಜಾಗಿತ್ತು, ಅಂದರೆ ಬಟ್ಟೆಗಳೆಲ್ಲ ಎಷ್ಟು ಮೆಸ್ಸಿ ಆಗಿತ್ತು ಅಂತ ಹೇಳಿ. ಆವಾಗಿಂದ ಅವಾಗೆ ಈ ರೀತಿ ಕ್ಲೀನ್ ಮಾಡ್ಕೊಳ್ತಾ ಇದ್ದರೆ ನಮಗೂ ಕೂಡ ಅಷ್ಟೊಂದು ಹೆವಿ ಅನಿಸಲ್ಲ ಒಂದೇ ಸಾರಿ ಮಾಡ್ಕೊಳ್ಳೋದಕ್ಕೆ. ಇಲ್ಲ ಹಾಗೆ ಬಿಟ್ಬಿಟ್ಟು ನಾವು ಬಟ್ಟೆನ ಮತ್ತೆ ಹಾಗಾಗೆ ಇಡ್ತಾ ಇದ್ದರೆ ಏನಾಗುತ್ತೆ, ತುಂಬಾ ಮೆಸ್ಸಿ ಅನ್ನಿಸ್ತಾ ಇರುತ್ತೆ. ಹಿಂಗೆ ಡೀಪ್ ಕ್ಲೀನ್ ಮಾಡಬೇಕಾದ್ರೆ ಎಲ್ಲ ತುಂಬಾ ಕಷ್ಟ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನಾವು ಈ ರೀತಿ ಮಾಡ್ಕೊಳ್ತಾ ಇದ್ದರೆ, ಅಂದರೆ ಇವತ್ತು ಬೀರು ಎಲ್ಲ ಕ್ಲೀನ್ ಮಾಡಿದ್ವಿ ಅಲ್ವಾ, ನೆಕ್ಸ್ಟ್ ಡೇ ಇನ್ನೊಂದು ಅಡುಗೆ ಮನೆ ಏನಾದರೂ ಕ್ಲೀನ್ ಮಾಡ್ಕೊಳ್ಳೋದಿದ್ರೆ ಅದನ್ನು ಕ್ಲೀನ್ ಮಾಡ್ಕೋಬೋದು, ಇಲ್ಲ TV unit ಏನಾದರೂ ಕ್ಲೀನ್ ಮಾಡ್ಕೊಳ್ಳೋದಿದ್ರೆ ಅದನ್ನು ಕ್ಲೀನ್ ಮಾಡ್ಕೋಬೋದು, ಇಲ್ಲ ಬಟ್ಟೆ ಫೋಲ್ಡ್ ಮಾಡಿ ಇಟ್ಕೊಳ್ಳೋದಿದ್ರೆ ಅದನ್ನು ಕ್ಲೀನ್ ಮಾಡ್ಕೋಬೋದು. ಬಟ್ಟೆ ಫೋಲ್ಡ್ ಮಾಡಿ ಮತ್ತೆ ಅದದ್ರ ಜಾಗಕ್ಕೆ ನೀಟಾಗಿ ಎತ್ತಿಟ್ಟರೆ ಎಲ್ಲ ಕೂಡ ನೀಟಾಗೇ ಇರುತ್ತೆ. ನಾವು ಹಾಗಲ್ಲ, ಎಲ್ಲ ಕೂಡ ನಾವು ಹೇಗಿಟ್ಟಿರ್ತೀವೋ ಹಾಗೆ ಇಡಬೇಕು ಅಂತಂದರೆ ತುಂಬ ಕಷ್ಟ. ಯಾಕಂದರೆ ಮನೆಯಲ್ಲಿ ನಾವು ಒಬ್ಬರೇ ಇರಲ್ಲ, ಹಸ್ಬೆಂಡ್ ಇರ್ತಾರೆ, ಇಲ್ಲ ಮಕ್ಕಳಿರ್ತಾರೆ. ನಿಮಗೆ ಸಾಮಾನ್ಯವಾಗಿ ಗೊತ್ತು ಮಕ್ಕಳಿರೋ ಮನೆ ಯಾವ ರೀತಿ ಇರುತ್ತೆ ಅಂತ ಹೇಳಿ. ಮಕ್ಕಳು ಎಷ್ಟೆಲ್ಲ ಕಿತಾಪತಿ ಮಾಡ್ತಾರೆ, ಹಾಗೆ ಎಷ್ಟೆಲ್ಲ ಮನೇನ ಯಾವ ರೀತಿ ಇಟ್ಟಿರ್ತಾರೆ ಅಂತ ನಿಮಗೆಲ್ಲ ಸಾಮಾನ್ಯವಾಗಿ ಗೊತ್ತಿರುತ್ತೆ. ಹಾಗೆ ನನ್ನ ಮಗನೂ ಕೂಡ ಅದೇ ರೀತಿ ಮಾಡ್ತಾನೆ ಇರ್ತಾನೆ. ಅವನ ಆಟ ಸಾಮಾನು ಬಿಟ್ಟು ನನ್ನ ಅಡುಗೆ ಮನೆ ಸಾಮಾನೆಲ್ಲ ತಗೊಂಡೋಗಿ ಆಟ ಆಡ್ತಿರ್ತಾನೆ. ಅವನೆಲ್ಲ ಅವನು ಸ್ಕೂಲಿಗೆ ಹೋದ್ಮೇಲೆ ಎಲ್ಲ ಎತ್ತಿಡೋದು, ಹಾಗೆ ಮನೆಯೆಲ್ಲ ನೀಟ್ ಮಾಡ್ಕೊಳ್ಳೋದು, ಅದೇ ಒಂದು ಕೆಲಸ ಆಗಿಬಿಡುತ್ತೆ ನನಗೆ. ಇನ್ನು ಸ್ವಲ್ಪ ಸ್ಯಾರೀಸ್ ಇತ್ತು, ಈ ರೀತಿ ಸ್ಯಾರಿ ಬ್ಯಾಗಲ್ಲಿ ಸ್ಯಾರೀಸ್ನು ಕೂಡ ಹಾಕಿ ಇಡ್ತಾ ಇದ್ದೀನಿ. ಈ ಬ್ಯಾಗಲ್ಲಿ ನಾನು ಆಲ್ಮೋಸ್ಟ್ ನನ್ನ ಹಸ್ಬೆಂಡ್ ಯೂಸ್ ಮಾಡದೇ ಇರೋ ಡ್ರೆಸ್ಸಸ್ನೆಲ್ಲ ಇಟ್ಟಿದ್ದೆ. ಆ ಡ್ರೆಸ್ಸಸ್ನೆಲ್ಲ ಯಾವುದಾದ್ರೂ ಹೊರ್ಗಡೆ ಒಂದು ಅನಾಥಾಶ್ರಮ ಇದೆ ಅಂತ ಹೇಳ್ತಾಯಿದ್ರು. ಅಲ್ಲಿ ಒಂದು ಬಿಲ್ಡಿಂಗ್ ಇದೆ ಅಂತೆ, ಅಲ್ಲೋಗಿ ಇಟ್ಟರೆ ಅವರು ಆ ಬಟ್ಟೆನ ಯೂಸ್ ಮಾಡ್ಕೊಳ್ತಾರೆ ಅಂತ ಹೇಳಿದರು. ಹಾಗಾಗಿ ಅವನ್ನೆಲ್ಲ ಒಂದು ಬ್ಯಾಗಿಗೆ ಹಾಕಿ ಸಪ್ರೇಟ್ ಮಾಡಿ ಎತ್ತಿಟ್ಟಿದ್ದೀನಿ. ಅವನ್ನ ಹೊರ್ಗಡೆ ಹೋದಾಗೆ ತೊಗೊಂಡೋಗಿ ಆ ಬಿಲ್ಡಿಂಗ್ ಹತ್ರ ಇಡಬೇಕು ಅಂತ ಹೇಳಿ. ಇನ್ನು ಈ ಬ್ಯಾಗ್ ಖಾಲಿ ಇತ್ತಲ್ವ, ಹಾಗಾಗಿ ನನ್ನ ಸ್ಯಾರೀಸ್ನ ಈ ಬ್ಯಾಗಲ್ಲಿ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಹಾಗೆ ಈ ಸ್ಯಾರೀಸ್ನೆಲ್ಲ ನಾನು ರೆಗ್ಯುಲರಾಗಿ ಏನು ಯೂಸ್ ಮಾಡಲ್ಲ, ನನಗೆ ಬೇಕಾದಾಗಷ್ಟೇ ಯೂಸ್ ಮಾಡ್ಕೊಳ್ತೀನಿ. ಹಾಗಾಗಿ ಈ ಸ್ಯಾರೀಸ್ನೆಲ್ಲ ಈ ರೀತಿ ಬ್ಯಾಗಲ್ಲಿ ಹಾಕಿಟ್ಕೊಂಡ್ರೆ ನನಗೆ ಯಾವಾಗಾದರೂ ಈ ಸ್ಯಾರೀಸ್ ಉಟ್ಕೋಬೇಕು ಅಂತ ಅನಿಸಿದರೆ ಈಸಿಯಾಗಿ ಕೈಗೆ ಸಿಗುತ್ತೆ. ಹಾಗೆ ಹೊರ್ಗಡೆ ಕೂಡ ಇರುತ್ತಲ್ವ, ಬೇಗನೆ ಉಟ್ಕೊಂಡು ಹೋಗ್ಬೋದು ಅಂತ ಹೇಳಿ ನಾನು ಈ ರೀತಿ ಬ್ಯಾಗಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಹಾಗೆ ಈ ರೀತಿ ಬ್ಯಾಗ್ಸ್ ಎಲ್ಲ ಆನ್ಲೈನಲ್ಲಿ ಅವೈಲಬಲ್ ಇದೆ, ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು.
ಆಲ್ಮೋಸ್ಟ್ ಜಾಸ್ತಿ ಜನ ಇದನ್ನು ತೊಗೊಂಡು ಯೂಸ್ ಮಾಡ್ತಾ ಇರ್ಬೋದು ಅಂತ ಅನಿಸುತ್ತೆ. ನಾನು ಕೂಡ 1 ಇಯರ್ ಆಯಿತು ಅನಿಸುತ್ತೆ ಇದನ್ನ ತೊಗೊಂಡು. ತುಂಬ ಚೆನ್ನಾಗಿದ್ದಾವೆ ಕ್ವಾಲಿಟಿ ಕೂಡ. ಹಾಗೆ ಈ ರೀತಿ ಸ್ಯಾರೀಸ್ ಎಲ್ಲ ಫೋಲ್ಡ್ ಮಾಡಿ ಇಟ್ಕೊಳ್ಳೋದಕ್ಕೆ ತುಂಬಾ ಕನ್ವೀನಿಯೆಂಟು ಅಂತಲೇ ಹೇಳ್ಬೋದು. ಹಾಗಾಗಿ ಸ್ಯಾರೀಸ್ನೆಲ್ಲ ಇದರಲ್ಲಿ ಹಾಕಿ ಫೋಲ್ಡ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ ನಾನು. ಹಾಗೆ ಇದರಲ್ಲಿ ಸ್ಯಾರೀಸ್ನೆಲ್ಲ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದಾದಮೇಲೆ ಇದರಿಂದ ಇನ್ನೊಂದು ಬೆನಿಫಿಟ್ ಏನಪ್ಪ ಅಂತಂದರೆ, ನಾವು ಇದರಲ್ಲಿ ಯಾವ ಸ್ಯಾರಿನ ಇಟ್ಟಿದ್ದೀವಿ, ಹಾಗೆ ಯಾವ ಕಲರ್ ಸ್ಯಾರಿ ನಮ್ಗೆ ಬೇಕು ಅಂತ ಹೇಳಿ ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ಹೇಗೆ ಅಂತ ಅಂದರೆ, ಇಲ್ಲಿ ಮುಂದ್ಗಡೆ ಒಂದು ವೈಟ್ ಕಲರಲ್ಲಿ ಕೊಟ್ಟಿದ್ದಾರಲ್ವ, ಇಲ್ಲಿಂದ ನಾವು ನೋಡಿದರೆ ನಾವು ಯಾವ ಸ್ಯಾರಿ ಇಟ್ಟಿದ್ದೀವಿ, ಹಾಗೆ ಯಾವ ಕಲರು, ಯಾವ ಬ್ಲೌಸು ಎಲ್ಲ ಕೂಡ ಗೊತ್ತಾಗುತ್ತೆ. ಸೀರೆಯಲ್ಲೇ ಬ್ಲೌಸ್ನ ಫೋಲ್ಡ್ ಮಾಡಿ ಇಟ್ಟಿರ್ತೀವಲ್ವ, ಹಾಗಾಗಿ ಎಲ್ಲ ಕೂಡ ಗೊತ್ತಾಗ್ಬಿಡುತ್ತೆ ನಮಗೆ ಈಸಿಯಾಗಿ. ನಮ್ಗೆ ಬೇಕಾಗಿರೋ ಸೀರೆ ಇದರಲ್ಲೇ ಇದೆ ಅಂತ ಹೇಳಿ ತೊಗೊಂಡು ಉಟ್ಕೊಂಡು ಹೋಗ್ಬೋದು. ಹಾಗೆ ಸ್ವಲ್ಪ ಬ್ಲೌಸ್ ಪೀಸಸ್ ಕೂಡ ಇದ್ದವು, ಅವನು ಕೂಡ ನೀಟಾಗಿ ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ನಾವು ರಿಲೇಷನ್ಸ್ ಮನೆಗೆ ಹೋದಾಗೆಲ್ಲ ಈ ರೀತಿ ಬ್ಲೌಸ್ ಪೀಸಸ್ನೆಲ್ಲ ಕೊಟ್ಟಿರ್ತಾರಲ್ವ, ಆ ಬ್ಲೌಸ್ ಪೀಸಸ್ನ ಒಂದು ಬ್ಯಾಗಲ್ಲಿ ಹಾಕಿ ಎತ್ತಿಟ್ಕೊಂಡಿದ್ದೆ. ಅದನ್ನು ಕೂಡ ಈಗ ನೀಟಾಗಿ ಫೋಲ್ಡ್ ಮಾಡಿ ಮತ್ತೆ ಅದೇ ಬ್ಯಾಗಲ್ಲೇ ಹಾಕ್ಕೊಂಡು ಎತ್ತಿಟ್ಕೊಳ್ಳೋಣ ಅಂತ ಹೇಳಿ ಈಗ ಅವನ್ನೆಲ್ಲ ತೆಗೆದು ನೀಟಾಗಿ ನೋಡಿಕೊಂಡು ನೀಟಾಗಿ ಫೋಲ್ಡ್ ಮಾಡಿ ಈ ರೀತಿ ಒಂದು ಬ್ಯಾಗಲ್ಲಿ ಹಾಕಿ ಎತ್ತಿಟ್ಕೊಳ್ತಾ ಇದ್ದೀನಿ ನಾನು. ಈ ರೀತಿ ಮಾಡೋದ್ರಿಂದ ನಮಗೆ ಬ್ಲೌಸ್ ಪೀಸಸ್ ಎಲ್ಲ ಮಿಸ್ ಆಗೋಲ್ಲ, ಬೇಗನೆ ಒಂದೇ ಕಡೆ ಸಿಕ್ಬಿಡುತ್ತೆ. ಹಾಗೆ ಈ ಕಡೆ ಸ್ಯಾರಿ ಬ್ಯಾಗ್ನು ಕೂಡ ಶೆಲ್ಫಲ್ಲಿ ಎತ್ತಿಡ್ತಾ ಇದ್ದೀನಿ. ಈಗ ಫೈನಲ್ ಆಗಿ ನಾನು ಎಲ್ಲ ಕೂಡ ಅರೇಂಜ್ ಮಾಡಿದೆ. ಯಾಕಂದರೆ ಇಲ್ಲಿ ಮೇಲ್ಗಡೆ ಇರೋದನ್ನೆಲ್ಲ ನನಗೆ ಕವರ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಕವರ್ ಮಾಡ್ಕೊಂಡಿದ್ದೀನಿ. ಯಾವ ರೀತಿ ಇಟ್ಕೊಳ್ಳೋದು, ಯಾವ ರೀತಿ ಮೇಂಟೈನ್ ಮಾಡೋದು ಅಂತ ಹೇಳಿ ತೋರಿಸಿದ್ದೀನಿ. ಹಾಗೆ ಇಲ್ಲಿ ಯಾವ ರೀತಿ ಜೋಡಿಸ್ಕೊಂಡಿದ್ದೀನಿ ಬಟ್ಟೆ ಅಂತಲೂ ಕೂಡ ನಾನು ತೋರಿಸ್ತೀನಿ. ಹಾಗೆ ಈ ಫಸ್ಟ್ ಶೆಲ್ಫಲ್ಲಿ ಇಟ್ಟಿದ್ದೀನಿ ನೋಡಿ, ಅದರಲ್ಲಿ ನನ್ನ ಇಯರಿಂಗ್ಸು, ಹಾಗೆ ಬಳೆ, ಇನ್ನು ಏರ್ ಡ್ರೈಯರು, ಏರ್ ಸ್ಟ್ರೇಟ್ನರು ಅದನ್ನೆಲ್ಲ ಫಸ್ಟ್ ಕಂಪಾರ್ಟ್ಮೆಂಟಲ್ಲಿ ಇಟ್ಟಿದ್ದೀನಿ. ಅಂದರೆ ಮೇಲ್ಗಡೆ ಕಂಪಾರ್ಟ್ಮೆಂಟಲ್ಲಿ ಇಟ್ಟಿದ್ದೀನಿ. ಅದ್ರ ಕೆಳಗಡೆ ಇರೋ ಕಂಪಾರ್ಟ್ಮೆಂಟಲ್ಲಿ ಕ್ಲಿಪ್ಸ್ ಬಾಕ್ಸು, ಹಾಗೆ ನನ್ನ ಜಡೆ ಬೆಂಡು ಆಗಿರ್ಬೋದು, ಹಾಗೆ ಈ ಕಡೆ ಸೈಡಲ್ಲಿ ಬಂದರೆ ನನ್ನ ಸ್ಕಿನ್ ಕೇರ್ಸು, ಇನ್ನು ಕ್ರೀಮ್ ಎಲ್ಲ ಯೂಸ್ ಮಾಡ್ತೀನಲ್ವ ಅದನ್ನೆಲ್ಲ ಇಟ್ಟಿದ್ದೀನಿ. ಹಾಗೆ ಸ್ಟಿಕ್ಕರ್ ಪಾಕೆಟ್ಸು, ಇನ್ನು ಈ ಕಡೆ ಸೈಡಲ್ಲಿ ಕೂಂಬ್ ಇಟ್ಟಿದ್ದೀನಿ. ಹಾಗೆ ಈ ಬಾಕ್ಸಲ್ಲಿ ನಾನು ಇಯರ್ಬಡ್ಸ್ನ ಹಾಕಿಟ್ಟಿದ್ದೀನಿ. ಇನ್ನು ಇಲ್ಲಿ ಸನ್ಸ್ಕ್ರೀನ್ ಆಗಿರ್ಬೋದು, ನೈಟ್ ಕ್ರೀಮು, ಹಾಗೆ ರೋಸ್ ವಾಟ್ರು, ಬಾಡಿ ಲೋಷನ್, ಆಮೇಲೆ ನಾನು ಯಾವಾಗಲೂ ತಲೆಗೆ ಯೂಸ್ ಮಾಡ್ತೀನಲ್ವ ಎಣ್ಣೆ, ಅದೆಲ್ಲ ಇಟ್ಟಿದ್ದೀನಿ. ಹಾಗೆ ಒಂದು ಮಿರರ್ನು ಕೂಡ ಅಲ್ಲೇ ಇಟ್ಟಿದ್ದೀನಿ. ಇನ್ನು ಹ್ಯಾಂಡ್ ಬ್ಯಾಗ್ಸ್ನೆಲ್ಲ ಈ ಕಡೆ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಈ ರೀತಿ ನನಗೆ ಬೇಕಾದ ತಕ್ಷಣ ಯಾವ್ದು ಬೇಕೋ ಆ ಹ್ಯಾಂಡ್ ಬ್ಯಾಗ್ನ ತೊಗೊಂಡು ಹೋಗ್ಬೋದು ಅಂತ ಹೇಳಿ. ಈ ಕಂಪಾರ್ಟ್ಮೆಂಟ್ ಆದಮೇಲೆ ಇನ್ನು ಕೆಳಗಡೆ ಕಂಪಾರ್ಟ್ಮೆಂಟಲ್ಲಿ, ಅಂದರೆ ಅದರ ನೆಕ್ಸ್ಟ್ ಕಂಪಾರ್ಟ್ಮೆಂಟಲ್ಲಿ ನಾನು ಡೈಲಿ ಯೂಸ್ ಮಾಡೋ ಕುರ್ತಾಗಳು, ನನ್ನ ಮನೇಲಿ ಯೂಸ್ ಮಾಡ್ತೀನಲ್ವ ಆ ಕುರ್ತಾಗಳನ್ನ ಇಟ್ಟಿದ್ದೀನಿ. ಹಾಗೆ ಈ ಕಡೆ ಸೈಡಲ್ಲಿ ನೈಟಿ, ಇನ್ನು ಅದ್ರ ಪ್ಯಾಟಿಕೋಟ್ಸ್ನೆಲ್ಲ ಈ ಕಡೆ ಇಟ್ಕೊಂಡಿದ್ದೀನಿ. ಅದ್ರ ಕೆಳಗಡೆ ಕಂಪಾರ್ಟ್ಮೆಂಟಿಗೆ ಬಂದರೆ ನಾನು ಮನೇಲಿ ಯೂಸ್ ಮಾಡುವಂಥ ಟೀ ಶರ್ಟ್ ಆಗಿರ್ಬೋದು, ಹಾಗೆ ಪ್ಯಾಂಟ್ 3/4 ಅವನ್ನೆಲ್ಲ ಈ ಕಡೆ ಇಟ್ಕೊಂಡಿದ್ದೀನಿ. ಇಲ್ಲಿ ಕೂಡ ಒಂದೆರಡು ಪ್ಯಾಂಟ್ ಆಗಿರ್ಬೋದು, ಹಾಗೆ ಲಗ್ಗಿನ್ಸು ಒಂದು ವೇಲ್ನು ಕೂಡ ಇಟ್ಕೊಂಡಿದ್ದೀನಿ. ಅದರ ನೆಕ್ಸ್ಟ್ ಕಂಪಾರ್ಟ್ಮೆಂಟಲ್ಲಿ ಬಂದರೆ ಆವಾಗಲೇ ಹೇಳ್ದಾಗೆ ನಾನು ಇಲ್ಲಿ ಡೈಲಿ ಯೂಸು ಸ್ಯಾರೀಸ್ನ ಇಟ್ಕೊಂಡಿದ್ದೀನಿ. ಇದು ಮೇಲ್ಗಡೆ ಕಾಣಿಸ್ತಾ ಇದೆ ಅಲ್ವಾ, ಅದು ಮೊನ್ನೆ ಲಕ್ಷ್ಮಿ ಉಡ್ಸಿರೋ ಸ್ಯಾರಿ. ಇದನ್ನು ನಾನು ಕೂಡ ಉಟ್ಕೊಂಡು ಇಲ್ಲೇ ಎತ್ತಿಟ್ಟಿದ್ದೀನಿ. ಒಂದ್ಸರಿ ದೇವಿಗೆ ಉಡ್ಸಿರೋ ಸೀರೆನ ನಾವು ಉಟ್ಕೋಬೇಕು ಅಂತ ಹೇಳ್ತಾರಲ್ವ, ಹಾಗಾಗಿ ಅದನ್ನು ಕೂಡ ಉಟ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಇನ್ನು ಈ ಕಡೆ ಸೆಂಟರಲ್ಲಿ ಬ್ಲೌಸ್ ಪೀಸಸ್ನ ಇಟ್ಕೊಂಡಿದ್ದೀನಿ. ಸ್ಯಾರಿ ಮ್ಯಾಚಿಂಗ್ ಬ್ಲೌಸ್ ಪೀಸಸ್ನ ಈ ರೀತಿ ಪಕ್ಕದಲ್ಲೇ ಇಟ್ಕೊಂಡಿದ್ದೀನಿ. ಹಾಗೆ ಇವೆಲ್ಲ ಹೊರಗಡೆ ಹಾಕ್ಕೊಳ್ಳೋ ಡ್ರೆಸ್ನು ಕೂಡ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಸ್ಯಾರಿಗೆ ಹಾಕ್ಕೊಳ್ಳೋ ಬ್ಲೌಸ್ನು ಕೂಡ ಅದ್ರ ಜೊತೆನೇ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡ್ರೆ ಹುಡ್ಕೋ ನೆಸಸರಿ ಇರಲ್ಲ, ಹಾಗೆ ಈಸಿಯಾಗಿ ಸಿಗುತ್ತೆ ಅಂತ ಹೇಳಿ ಅದ್ರ ಪಕ್ಕದಲ್ಲೇ ನಾನು ಫೋಲ್ಡ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಈ ರೀತಿ ಕಾಣಿಸ್ತಾ ಇದೆ ನೋಡಿ. ಈ ರೀತಿ ನಾನು ಸಿಂಪಲಾಗಿ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಇದ್ರ ಕೆಳಗಡೆ ಕಾಣಿಸ್ತಾ ಇದೆ ಅಲ್ವಾ, ಅಂದರೆ ನಾನು ಮೇಕಪ್ ಐಟಮ್ಸ್ನೆಲ್ಲ ಇಟ್ಕೊಂಡಿದ್ದೀನಲ್ವ, ಆ ಶೆಲ್ಫು ಸ್ವಲ್ಪ ದೊಡ್ಡದಿದೆ. ಅದರಲ್ಲಿ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿಟ್ಟರೆ ಒಂದಕ್ಕೊಂದು ತಾಕ್ಕೊಂಡು ಬೀಳೋ ಚಾನ್ಸಸ್ ಇರುತ್ತೆ ಅಂತ ಹೇಳಿ ನಾನು ಅಲ್ಲಿ ಈ ರೀತಿ ನನಗೆ ಬೇಕಾಗಿರೋ ಪ್ರಾಡಕ್ಟ್ಸ್ನ ಇಟ್ಕೊಂಡಿದ್ದೀನಿ, ಬಟ್ಟೆ ಫೋಲ್ಡ್ ಮಾಡಿ ಇಟ್ಟಿಲ್ಲ. ಹಾಗೆ ಇದ್ರ ಈ ಕಡೆ ಇರೋ ಕಂಪಾರ್ಟ್ಮೆಂಟು, ಅಂದರೆ ಈ ಕಡೆ ಕಂಪಾರ್ಟ್ಮೆಂಟು ನಾನು ತೋರಿಸಿದ್ನಲ್ವ, ಅದಕ್ಕೆ ಅಟ್ಯಾಚ್ ಆಗಿರೋ ಶೆಲ್ಫ್ ಇದು. ಅಂದರೆ ಇಲ್ಲಿ ಮೇಲ್ಗಡೆ ಕಂಪಾರ್ಟ್ಮೆಂಟಲ್ಲಿ ನಾನು ಹಸ್ಬೆಂಡ್ ಯೂಸ್ ಮಾಡದೇ ಇರೋ ಅಂಥ ಪ್ಯಾಂಟ್ಸ್ ಆಗಿರ್ಬೋದು, ಟೀ ಶರ್ಟ್ಸ್ ಆಗಿರ್ಬೋದು, ಹಾಗೆ ಶಲ್ಯ ಈ ರೀತಿ ಎಲ್ಲ ಇಟ್ಕೊಂಡಿದ್ದೀನಿ. ಇವೆಲ್ಲ ವೈಟ್ ಶಲ್ಯ ಇದ್ವು, ಅವನು ಕೂಡ ಇಲ್ಲಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಬುಕ್ ಇದ್ವು, ಅವನು ಕೂಡ ಅಲ್ಲೇ ಇಟ್ಕೊಂಡಿದ್ದೀನಿ. ಇನ್ನು ನಂದು ಒಂದು ದೊಡ್ಡ ಹ್ಯಾಂಡ್ ಬ್ಯಾಗ್ನು ಕೂಡ ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಹಸ್ಬೆಂಡ್ ಜೀನ್ಸ್ ಪ್ಯಾಂಟ್ಸ್ನ ಇಟ್ಟಿರ್ತೀನಿ. ಇದ್ರ ಈ ಕಡೆ ಬಂದರೆ ಬರ್ಮೋಡಸ್ಸು ಹಾಗೆ ನೈಟ್ ಪ್ಯಾಂಟ್ಸ್ನೆಲ್ಲ ಈ ಕಡೆ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ಇನ್ನು ವೆಕೇಷನ್ಗೆ ಅಂತ ಯೂಸ್ ಮಾಡ್ತಾರಲ್ವ ಲುಂಗೀಸ್, ಹಾಗೆ ಪೂಜೆಗೆ ಅವನ್ನೆಲ್ಲ ಇಲ್ಲಿ ಲುಂಗಿನ ಇಲ್ಲಿ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ಅದ್ರ ಕೆಳಗಡೆ ಒಂದು ಟವಲ್ನ ಕೂಡ ಇಟ್ಟಿದ್ದೀನಿ.
ಹಾಗೆ ಇದ್ರ ನೆಕ್ಸ್ಟ್ ಕಂಪಾರ್ಟ್ಮೆಂಟ್ಗೆ ಬಂದರೆ, ಅಂದರೆ ಇದ್ರ ಕೆಳಗಡೆ ಇರೋ ಶೆಲ್ಫಿಗೆ ಬಂದರೆ, ಇಲ್ಲಿ ಹಸ್ಬೆಂಡ್ ಯೂಸ್ ಮಾಡುವಂಥ ಟೀ ಶರ್ಟ್ಸ್ನ ಇಟ್ಟಿದ್ದೀನಿ. ಅದ್ರ ಪಕ್ಕದಲ್ಲಿ ಬನಿಯನ್ಸ್, ಅವ್ರ ಅಂಡರ್ವೇರ್ಸ್, ಹಾಗೆ ಈ ಕಡೆ ಕರ್ಶಿಪ್ನು ಕೂಡ ಫೋಲ್ಡ್ ಮಾಡಿ ಎತ್ತಿಟ್ಟಿರ್ತೀನಿ. ಹಾಗೆ ಇಲ್ಲೊಂದು ನ್ಯಾಪ್ಕಿನ್ನ ಇಟ್ಕೊಂಡಿದ್ದೀನಿ. ಅವರು ಯಾವುದೇ ರೀತಿ ಮೆಸ್ಸಿ ಅನ್ನಿಸ್ಬಾರ್ದು, ಅವ್ರಿಗೆ ಈಸಿಯಾಗಿ ಸಿಗಬೇಕು ಅಂತ ಹೇಳಿ ಎಲ್ಲ ಕೂಡ ಇಲ್ಲಿ ನೀಟಾಗಿ ಫೋಲ್ಡ್ ಮಾಡಿದ್ದೀನಿ. ಅವ್ರದ್ದೇ ಸಪ್ರೇಟ್ ಕಂಪಾರ್ಟ್ಮೆಂಟಲ್ಲಿ ನಾನು ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡಿರ್ತೀನಿ. ಅಂದರೆ ಅವರು ಪ್ಯಾಂಟ್ಸ್ ಆಗಿರ್ಬೋದು, ಹಾಗೆ ಟೀ ಶರ್ಟ್ಸು, ಅವ್ರಿಗೆ ಸಂಬಂಧಪಟ್ಟಿರೋ ಎಲ್ಲ ಐಟಮ್ಸ್ನು ಎರಡು ಶೆಲ್ಫಲ್ಲಿ ಜೋಡಿಸಿಟ್ಟಿದ್ದೀನಿ. ಹಾಗೆ ಈ ಬ್ಯಾಗಲ್ಲಿ ಆವಾಗಲೇ ನೋಡಿದಾಗೆ ಸ್ಯಾರೀಸ್ನ ಜೋಡಿಸಿಟ್ಟಿದ್ದೀನಿ. ಈಗ ಇನ್ನೊಂದು ಬ್ಯಾಗಲ್ಲಿ ಕೂಡ ನಾನು ಆವಾಗಲೇ ಹೇಳಿದ್ನಲ್ವ, ಹಸ್ಬೆಂಡ್ ಬೇಕಾಗಿರೋ ಐಟಮ್ಸ್ನ ಇಟ್ಕೊಂಡಿದ್ದಾರೆ. ಅಂದರೆ ಶಾಲು, ಹಾಗೆ ಹಾರ, ಬುಕ್ಸ್ ಕೂಡ ಇದರಲ್ಲಿ ಇಟ್ಕೊಂಡಿದ್ದಾರೆ. ಅವ್ರಿಗೆ ಸನ್ಮಾನ ಮಾಡಿ ಹಾರ ಎಲ್ಲ ಹಾಕಿರ್ತಾರಲ್ವ, ಆ ಶಾಲು ಹಾಗೆ ಬೇಕಾಗಿರೋ ಐಟಮ್ಸ್ನೆಲ್ಲ ಅದರಲ್ಲಿ ಇಟ್ಕೊಂಡಿದ್ದಾರೆ, ಬುಕ್ಸು ಅವು ಎಲ್ಲ. ಹಾಗೆ ಇಲ್ಲಿ ನಾನು ಯೂಸ್ ಮಾಡದೇ ಇರೋ ಡ್ರೆಸ್ಸು, ಹಾಗೆ ರೇರಾಗಿ ಯೂಸ್ ಮಾಡೋ ಡ್ರೆಸ್ನ ಇಟ್ಕೊಂಡಿದ್ದೀನಿ. ಅದರ ನೆಕ್ಸ್ಟ್ ಕಂಪಾರ್ಟ್ಮೆಂಟಲ್ಲಿ ನಾನು ಆವಾಗಲೇ ಹೇಳ್ದಾಗೆ ಬೆಡ್ಶೀಟ್ಸು ಹಾಗೆ ಪಿಲ್ಲೋಸ್ನು ಕೂಡ ಇಲ್ಲಿ ಕವರ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಮೊನ್ನೆ ಏನು ಕ್ಲೀನ್ ಮಾಡಿದ್ದೆ, ಹಾಗಾಗಿ ನಾನು ಅದನ್ನ ತೆಗೆದು ಕ್ಲೀನ್ ಮಾಡೋಕ್ಕೆ ಹೋಗಲಿಲ್ಲ. ಈ ರೀತಿ ಕಾಣಿಸ್ತಾ ಇದೆ ನೋಡಿ. ಈಸಿಯಾಗಿ ವಾರ್ಡ್ರೋಬ್ಸ್ ಇಲ್ಲ ಅಂದರೂ ಕೂಡ ನಾವು ಈಸಿಯಾಗಿ ಈ ರೀತಿ ಮೇಂಟೈನ್ ಮಾಡ್ಬೋದು ಮನೇನ. ನಾನು ಯಾವ ರೀತಿ ಇಟ್ಕೊಂಡಿದ್ದೀನಿ ಅಂತ ಹೇಳಿ ಕಮೆಂಟ್ ಮಾಡಿ ನನಗೆ. ಹಾಗೆ ತುಂಬಾ ಸಿಂಪಲ್ಲಾಗಿ ವಾರ್ಡ್ರೋಬ್ಸ್ ಇಲ್ಲ ಅಂದರೂ ಕೂಡ ಓಪನ್ ಶೆಲ್ಫಲ್ಲಿ ನಾವು ಯಾವ ರೀತಿ ಫೋಲ್ಡ್ ಮಾಡಿ ಇಟ್ಕೋಬೋದು, ಹಾಗೆ ನಮ್ಮ ಎಸೆನ್ಷಿಯಲ್ಸ್ನೆಲ್ಲ ನಾವು ಯಾವ ರೀತಿ ಇಟ್ಕೋಬೋದು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಈ ವಿಡಿಯೋ ಇನ್ ಕೇಸ್ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. Thank you all.